ನಮಸ್ಕಾರ ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟವರಿಗಷ್ಟೇ ಅಲ್ಲ, ಇಲ್ಲಿ ಹಿರಿಯರಿಗೆ ಅಂದ್ರೆ ಹಿರಿಯರಲ್ಲಿ ಹೆಣ್ಮಕ್ಳು ಕೂಡ ಇರ್ಬೋದು, ಪುರುಷರು ಕೂಡ ಇರ್ಬೋದು. ಇನ್ನು ವಿಧವಾ ಮಹಿಳೆಯರಿಗೆ ಮತ್ತು ಅಂಗವಿಕಲರಲ್ಲಿ ಅವರು ಹೆಣ್ಮಕ್ಳಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದು ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಯಾರಿಗೆ ಬಂದಿಲ್ಲ ಅವರೆಲ್ಲರಿಗೂ ಕೂಡ ಜಮೆ ಆಗ್ತಾ ಇದೆ. ಸೊ ಒಂದು ವೇಳೆ ನಿಮಗೆ ಕಳೆದ 2 ತಿಂಗಳಿನಿಂದ ದುಡ್ಡು ಬಂದಿಲ್ಲ ಅಂದ್ರೆ ಇದಕ್ಕೆ ಸರ್ಕಾರವೇ ಕಾರಣ. ಯಾಕಂದ್ರೆ 23 ಲಕ್ಷ ಈ ಒಂದು ಪಿಂಚಣಿದಾರರನ್ನ ತೆಗೆದುಹಾಕುವಂತಹ ಕೆಲಸ ಮಾಡಿದೆ. ಯಾವ ಕಾರಣಕ್ಕಾಗಿ ಅದನ್ನು ಕೂಡ ತಿಳ್ಕೊಳ್ಳೋಣ. ಸೊ ಒಂದು ವೇಳೆ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮನ್ನ ತೆಗೆದುಹಾಕಿದ್ರೆ ನೀವು ಒಂದು ಕೆಲಸ ಮಾಡಬೇಕು, ಆಗ ಮಾತ್ರ ನಿಮಗೆ ದುಡ್ಡು ಜಮಾ ಆಗತ್ತೆ. ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಸೊ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂದ್ರೆ, ಸೊ ಬಹಳಷ್ಟು ವಿಧವಾ ಮಹಿಳೆಯರು ಕಮೆಂಟ್ ಮಾಡಿದ್ರು, ನಾವು ಅಪ್ಲಿಕೇಶನ್ ಹಾಕೋದ್ ಹೇಗ್ ಸರ್, ನಮಗೆ ಪಿಂಚಣಿ ಬೇಕಾಗಿದೆ, ನಾವ್ ಇದಕ್ಕೆ ಅರ್ಹತೆ ಏನೇನ್ ಪಡ್ಕೊಳ್ಬೇಕು, ನಾವ್ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು, ದುಡ್ಡು ಯಾವ ರೀತಿಯಾಗಿ ಬರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ರು. ಅದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನ ತಿಳಿಸ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಇದರ ಜೊತೆಗೆ ಇಂಪಾರ್ಟೆಂಟ್ ಇನ್ನೊಂದು ಏನಂದ್ರೆ, ಬಸ್ ನೌಕರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಹೌದು, ಈಗಾಗಲೇ ಮುಷ್ಕರವನ್ನ ಪ್ರಾರಂಭ ಮಾಡಿದ್ರಲ್ವಾ, ಅದು ನಿಲ್ಲಿಸಲಾಗಿದೆ. ಸೊ ಮತ್ತೆ ಎಂದಿನಂತೆ ಬಸ್ಗಳು ಓಡಾಟ ಮಾಡ್ತಾ ಇದಾವೆ. ಸೊ ಅದ್ರ ಬಗ್ಗೆ ಸರ್ಕಾರ ಏನ್ ಇನ್ಫಾರ್ಮೇಶನ್ ಕೊಟ್ಟಿದೆ, ಬೇಡಿಕೆಗಳನ್ನ ಈಡೇರಿಸಿದ್ದಾರಾ ಅಥವಾ ಇಲ್ವಾ, ಏನಿದು ಮಾಹಿತಿ ಎಲ್ಲವನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ನಾವು ಮೊದಲನೇದಾಗಿ ಈ ಒಂದು ಬಸ್ ನೌಕರರ ಬಗ್ಗೆ ಕ್ಲಿಯರಿಟಿ ಕೊಟ್ಬಿಡ್ತೀನಿ. ತದನಂತರ ನಾವು ಈ ಪಿಂಚಣಿ ಯೋಜನೆ ಬಗ್ಗೆ ಒಂದೊಂದಾಗಿ ಮಾಹಿತಿಯನ್ನ ಸ್ಟೆಪ್ ಬೈ ಸ್ಟೆಪ್ ತಿಳಿತಾ ಹೋಗೋಣ. ಸೊ ಬಸ್ ನೌಕರರ ಒಂದು ಮಾಹಿತಿ ನಿಮಗೆ ತಿಳಿಸೋದಾದ್ರೆ, ಈಗಾಗಲೇ ಬಸ್ ನೌಕರರು ಮುಷ್ಕರವನ್ನ ಪ್ರಾರಂಭ ಮಾಡಿದ್ರು, ಇದು ನಿಮಗೆ ಗೊತ್ತಿರ್ತಕ್ಕಂತಹ ವಿಷಯ. ಸೊ ಯಾವ ಕಾರಣಕ್ಕಾಗಿ ಇದು ಕೂಡ ಗೊತ್ತಿರ್ಬೋದು, ಆದ್ರೆ ಒಂದ್ ಸ್ವಲ್ಪ ಶಾರ್ಟ್ ಆಗಿ ನಾನು ಹೇಳ್ತೇನೆ. ಸೊ 38 ತಿಂಗಳ ಹಿಂಬಾಕಿ ಹಣ ಮತ್ತೆ ವೇತನವನ್ನ ಹೆಚ್ಚಳ ಮಾಡಬೇಕು. ಇದರ ಜೊತೆಗೆ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ರು. ಆ ಬೇಡಿಕೆಗಳನ್ನ ಈಡೇರಿಸಲಿಲ್ಲಪ್ಪ ಅಂದ್ರೆ ನಾವು ಮುಷ್ಕರವನ್ನ ಪ್ರಾರಂಭ ಈ ರೀತಿಯಾಗಿ ಇನ್ನು ಮುಂದೆ ನಡೆಸ್ತಾ ಹೋಗ್ತೇವೆ, ಬಸ್ಗಳ ಓಡಾಟ ಮಾಡೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಸರ್ಕಾರ ಮುಷ್ಕರವನ್ನ ಪ್ರಾರಂಭ ಮಾಡಿದ ಮೇಲೆ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಈ ಒಂದು ಕಾರಣಕ್ಕೆ ಹೊರೆ ಯಾರಾಗ್ತಾರಂದ್ರೆ ಸರ್ಕಾರವೇ ಆಗತ್ತೆ. ಹೌದು, ಸರ್ಕಾರ ನೌಕರರಿಗೆ ಕೊಡ್ಬೇಕಾಗಿರ್ತಕ್ಕಂತಹ ಹಿಂಬಾಕಿ ಹಣವನ್ನ ಕೊಟ್ಟಿಲ್ಲ, ವೇತನವನ್ನ ಹೆಚ್ಚು ಮಾಡುತ್ತೋ ಇಲ್ವೋ ಇದು ಅವರಿಗೆ ಬಿಟ್ಟಿತ್ತು. ಆದ್ರೆ ಹಿಂಬಾಕಿ ಹಣ ಆದ್ರೂ ಅವ್ರಿಗೆ ಕೊಡ್ಬೇಕಾಗಿತ್ತು, ಅದನ್ನ ಕೊಡ್ಬೇಕು. ಅವಾಗ ಮಾತ್ರ ಅವರು ಬಸ್ ನೌಕರರು ಮುಷ್ಕರವನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಇದರಿಂದ ಪ್ರಾಬ್ಲಮ್ ಯಾರು, ಅವರಿಬ್ಬರ ಜಗಳಕ್ಕಾಗಿ ಇಲ್ಲಿ ಹೊರೆ ಬೀಳ್ತಕ್ಕಂಥದ್ದು ಸಾರ್ವಜನಿಕರಿಗೆ. ದಿನ ಬೆಳಗಾದ್ರೆ ಇಲ್ಲಿಂದ ಎಲ್ಲೋ ಸಾಗಾಣಿಕೆ ಮಾಡ್ತಿರ್ತಾರೆ, ಹೋಗ್ತಾ ಇರ್ತಾರೆ.
ಕೆಲಸ ಕಾರ್ಯಗಳು ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವರಿಗೆ ಮತ್ತಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ಬಸ್ಗಳ ಪ್ರಾರಂಭ ಆಗಬೇಕು ಅಂತಕ್ಕಂತಹ ಒಂದು ಸಾರ್ವಜನಿಕರ ಒಂದು ಆಕ್ರೋಶ ಇತ್ತು. ಹಾಗಾಗಿ ಈಗ ಸರ್ಕಾರ ಏನ್ ಮಾಡಿದೆ, 28ನೇ ತಾರೀಕು, ಹೌದು ಇದೇ ಆಗಸ್ಟ್ 28ನೇ ತಾರೀಕು ಒಂದು ಸಭೆಯನ್ನ ಕರೆದಿದೆ. ಸಾರಿಗೆ ಇಲಾಖೆಯ ನೌಕರರ ಜೊತೆಗೆ ಒಂದು ಸಭೆಯನ್ನ ನಡೆಸುತ್ತೆ. ಅಲ್ಲಿವರೆಗೂ ಕೂಡ ನೀವು ಬಸ್ ಮುಷ್ಕರ ಮಾಡಬೇಡಿ. ಸೊ ಅವಾಗ ಏನಿದೆ, ನಾವು ಒಂದು ಸಭೆಯಲ್ಲಿ ಮಾತುಕತೆ ಮಾಡೋಣ, ಸೊ ನಾವು ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದೆ. ಆದ್ರೆ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತಾರಾ ಇಲ್ವಾ ಅಂತಕ್ಕಂಥದನ್ನ ನಾವು ಅದೇ ದಿನ ಕಾಯ್ದು ನೋಡ್ಬೇಕು. ಆ ದಿನ ಏನು ಮಾಹಿತಿ ಹೊರಬೀಳುತ್ತೆ ಅದೇ ಒಂದು ಕೊನೆಯ ಮಾಹಿತಿ. ಹಾಗಾಗಿ ನಾವು ಈಗ ಎಲ್ಲೇ ಒಂದು ನಿರ್ದಿಷ್ಟ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು ಸಹಿತ ಅದು ಸಾಧ್ಯವಾಗದ ಮಾತು. ಅಲ್ಲಿ ಸರ್ಕಾರ ಏನ್ ಮಾಹಿತಿ ಕೊಡುತ್ತೆ, ಏನ್ ಬೇಡಿಕೆಗಳನ್ನ ಈಡೇರಿಸ್ತೇವೆ ಅಂತ ಹೇಳುತ್ತೆ, ಅದೇ ಫೈನಲ್. ಹಾಗಾಗಿ ನಾವು ಅಲ್ಲಿವರೆಗೂ ಕೂಡ ಕಾಯಲೇಬೇಕು. ಒಂದು ವೇಳೆ ಆವಾಗ್ಲೂ ಕೂಡ ಸರ್ಕಾರ ನಿರ್ಧಾರವನ್ನ ಕೈ ಚೆಲ್ಲಿ ನಾವು ಒಂದು ಬೇಡಿಕೆಗಳನ್ನ ಈಡೇರಿಸುವುದಿಲ್ಲ ಅಂತ ಹೇಳಿದ್ದಾದ್ರೆ ಬಸ್ಸು ನೌಕರರು ಏನ್ ಮಾಡ್ತಾರಂದ್ರೆ, ಬರೀ ಬಸ್ಗಳನ್ನ ಇದುವರೆಗೂ ಬಂದ್ ಮಾಡಿದ್ರು, ಇನ್ಮೇಲಿಂದ ನಾವು ಕರ್ನಾಟಕವನ್ನೇ ಬಂದ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಇದು ಸರ್ಕಾರಕ್ಕೆ ಎಚ್ಚರಿಕೆಯ ಮಾತಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆ ಸರ್ಕಾರ ಏನ್ ನಿರ್ಧಾರ ಕೈಗೊಳ್ಳುತ್ತೆ ಅದು ಬಹಳ ವಿಚಾರ ಮಾಡಿ, ಬಹಳ ಥಿಂಕ್ ಮಾಡಿ ನಿರ್ಧಾರವನ್ನ ಕೈಗೊಳ್ಬೇಕಾಗತ್ತೆ. ಇದು ಸಾರ್ವಜನಿಕರಿಗೆ ಹೊಡೆತ ಬೀಳ್ತಾ ಇದೆ. ಆರ್ಥಿಕ ಖಜಾನೆಯ ಬಗ್ಗೆ ಎಲ್ಲವೂ ಕೂಡ ಮಾಹಿತಿ ಹೊರಬೀಳುತ್ತೆ. ಯಾಕಂದ್ರೆ ಅವ್ರಿಗೆ ಕೊಡ್ಬೇಕಾಗಿರ್ತಕ್ಕಂತ ದುಡ್ಡು ಕೊಡ್ತಾ ಇಲ್ಲ ಅಂದ್ರೆ ಜನರು ಮಾತಾಡ್ತಾರೆ, ದುಡ್ಡು ಇಲ್ಲ, ಸರ್ಕಾರದ ಬಳಿ ಅಮೌಂಟ್ ಖಾಲಿ ಆಗಿದೆ, ಸಾಲ ಮಾಡಬೇಕು, ಸಾಲ ಮಾಡಾಗಿದೆ, ಇನ್ನೂ ಹೆಚ್ಚಿನ ಸಾಲ ಮಾಡತ್ತ, ಈ ಎಲ್ಲ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ನಾವು ಕಾಯ್ದು ನೋಡ್ಬೇಕಾಗಿದೆ ಏನು ಆಗತ್ತೆ ಮುಂದಿನ ದಿನಗಳಲ್ಲಿ ಅಂತ. ಈಗ ಸ್ನೇಹಿತರೆ, ನಾವು ಪಿಂಚಣಿ ಯೋಜನೆಯ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸ್ನೇಹಿತರ, ಈ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಈಗಾಗಲೇ ಜುಲೈ ತಿಂಗಳಾಗಿರ್ಲಿ ಆಗಸ್ಟ್ ತಿಂಗಳದಾಗಿರ್ಲಿ ಅಮೌಂಟು ಜಮಾ ಆಗ್ತಾ ಇದೆ. ಒಬ್ಬೊಬ್ಬರಿಗೆ 800 ರೂಪಾಯಿ ಜಮಾ ಆಗ್ತಾ ಇದ್ರೆ ಒಬ್ಬೊಬ್ಬರಿಗೆ 1200 ರೂಪಾಯಿ ಜಮಾ ಆಗ್ತಾ ಇದೆ. ಸೊ ಈ ಒಂದು ಪಿಂಚಣಿಯಲ್ಲಿ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ದುಡ್ಡನ್ನ ಹೆಚ್ಚಳ ಮಾಡಲಾಗಿದೆ, 7ರಿಂದ 8% ಮಾತ್ರ. ಹೌದು, ಈಗ 800 ರೂಪಾಯಿ ಯಾರ್ಯಾರು ಪಡಿತಾ ಇರ್ತೀರಿ ನಿಮಗೆ 1000 ಜಮಾ ಆಗತ್ತೆ. 1000 ಯಾರ್ಯಾರು ಪಡಿತಾ ಇರ್ತೀರಿ ನಿಮಗೆ 1200 ರೂಪಾಯಿ. ಒಟ್ಟಾರೆಯಾಗಿ ವಿಧವಾ ಮಹಿಳೆಯರಿಗೆ ಒಂದು ರೇಂಜ್ ನಲ್ಲಿ ಒಂದೇ ಅಮೌಂಟ್ ಬರ್ತಾ ಇರತ್ತೆ, 800 ಬರ್ತಾ ಇರತ್ತೆ ಅಥವಾ 1200 ರೂಪಾಯಿ ಬರ್ತಾ ಇರತ್ತೆ. ಅದು ಒಬ್ಬೊಬ್ಬರಿಗೆ ಹೆಚ್ಚು ಒಬ್ಬೊಬ್ಬರಿಗೆ ಕಡಿಮೆ ಈ ರೀತಿ ಏನಿಲ್ಲ, ಎಲ್ಲ ವಿಧವಾ ಮಹಿಳೆಯರಿಗೆ ಒಂದೇ ರೇಂಜ್ ನಲ್ಲಿ ಬರುತ್ತೆ. ಆದ್ರೆ ಇಲ್ಲಿ ಬದಲಾವಣೆ ಆಗೋದು ಅಂಗವಿಕಲರಲ್ಲಿ, ಅಂದ್ರೆ ಅಂಗವೈಕಲ್ಯದ ಆಧಾರದ ಮೇಲೆ ದುಡ್ಡು ಜಮಾ ಆಗ್ತಾ ಇರತ್ತಲ್ಲ, ಅದ ಕಾರಣಕ್ಕಾಗಿ ಇಲ್ಲಿ ಅಂಗವೈಕಲ್ಯದ ಮೇಲೆ ನಿಮಗೆ ದುಡ್ಡು ಜಮಾ ಆಗ್ತಾ ಇರತ್ತೆ. ಅಂದ್ರೆ ಈಗ ಒಬ್ಬೊಬ್ರಿಗೆ ಕೈ ಇರ್ಲಿಲ್ಲಪ್ಪ ಅಂದ್ರೆ ಒಂದೇ ಕೈ ಇರೋದಿಲ್ಲ, ಅವರಿಗೆ 1000 ಜಮಾ ಆಗ್ತಾ ಇರತ್ತೆ ಅಂತ ಅನ್ಕೊಳ್ಳಿ. ಒಬ್ಬೊಬ್ಬರಿಗೆ ಎರಡೂ ಕೈ ಇರೋದಿಲ್ಲ, ಅವರಿಗೆ ಹೆಚ್ಚಿನ ಅಂಗವೈಕಲ್ಯತೆ ಇರತ್ತೆ, ಆದ ಕಾರಣಕ್ಕಾಗಿ ಅವರಿಗೆ 2000 ರೂಪಾಯಿ ದುಡ್ಡು ಜಮಾ ಆಗತ್ತೆ. ಈ ರೀತಿ ಯಾರಿಗೆ ಹೆಚ್ಚಿನ ಅಂಗವೈಕಲ್ಯತೆ ಇರತ್ತೆ ಅವರಿಗೆ ಹೆಚ್ಚಿನ ದುಡ್ಡು ಜಮಾ ಆಗ್ಬುತ್ತೆ. ಹೀಗೆ ಈ ಕಡೆ ವಯಸ್ಸಾದವ್ರಿಗೂ ಕೂಡ ಆ ರೀತಿ ಏನಿಲ್ಲ, ಅವ್ರಿಗೂ ಕೂಡ ಒಂದ್ ರೇಂಜ್ ನಲ್ಲಿ ದುಡ್ಡು ಜಮಾ ಆಗುತ್ತೆ. 800 ರೂಪಾಯಿ ಜಮಾ ಆಗ್ತಿದ್ರೆ ಅಷ್ಟೇ, 1200 ರೂಪಾಯಿ ಜಮಾ ಆಗ್ತಾ ಇದ್ರೆ ಅಷ್ಟೇ. ಆದ್ರೆ ಅದರಲ್ಲಿ ಹೆಚ್ಚಳ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಹೌದು, ಆ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂತಹ ಒಂದು ಸಭೆಯಲ್ಲಿ ಇಲ್ಲಿ ಇನ್ಫಾರ್ಮೇಶನ್ ಆ ಸಿಎಂ ಅವರು ಹೋದ ವರ್ಷನೇ ಕೊಟ್ಟಿದ್ರು. ಹಿರಿಯ ನಾಗರಿಕ ಸಭೆಯಲ್ಲಿ ನಾವು ಹಿರಿಯರಿಗೆ ಪಿಂಚಣಿ ಹೆಚ್ಚಳ ಮಾಡ್ತಾ ಇದೀವಿ. ಸೊ ಕಳೆದ ಎರಡು ವರ್ಷದಿಂದ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಅದು ಆಗಿರ್ಲಿಲ್ಲ. ಈಗ ನಾವು ಪಿಂಚಣಿ ಹೆಚ್ಚಳ ಮಾಡ್ತಾ ಇದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. 1200 ರೂಪಾಯಿ ಜಮಾ ಆಗ್ತಾ ಇದ್ರೆ ಅದು 2000ಕ್ಕೆ ಏರಿಕೆ ಆಗಿದೆ. ಹೌದು, ಸ್ವತಃ ಸಿಎಂ ಅವರೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ನಿಮಗೆ ಹೆಚ್ಚಳ ಆಗಿರ್ತಕ್ಕಂಥದ್ದು. ಯಾರು ಹಿರಿಯ ನಾಗರಿಕರಿದ್ರೆ, ನೀವು ಹೆಣ್ಮಕ್ಳಾಗಿರ್ಲಿ ಅಥವಾ ಪುರುಷರಾಗಿರ್ಲಿ, ನಿಮಗೆ ಒಟ್ಟಾರೆಯಾಗಿ ದುಡ್ಡು ಜಮಾ ಆಗೋದು ಹೆಚ್ಚೆ. ಹಾಗಾಗಿ ನಿಮಗೆ ಇನ್ಮೇಲಿಂದ ದುಡ್ಡು ಹೆಚ್ಚಳ ಆಗಿ ಜಮಾ ಆಗತ್ತೆ. ಒಂದ್ ಸ್ವಲ್ಪ ಈ ತಿಂಗಳಾಗ್ಲಿಲ್ಲ ಅಂದ್ರೆ ಮುಂದಿನ ತಿಂಗಳಾಗತ್ತೆ. ಈ ತಿಂಗಳು ಬಹುತೇಕ ಆಗಿಲ್ಲ, ಮುಂದಿನ ತಿಂಗಳು ಆಗುವಂತಹ ಸಾಧ್ಯತೆ ಇದೆ. ಹೌದು, ಬಹಳಷ್ಟು ಜನರು ನಮ್ಗೆ 800 ರೂಪಾಯಿನೇ ಜಮಾ ಆಗಿದೆ ಅಂತ ಹೇಳಿದ್ರು. ನಿಮಗೆ ಈ ತಿಂಗಳ ಬಹುತೇಕ ಆಗೋದು ಡೌಟು, ಮುಂದಿನ ತಿಂಗಳ ಆಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ದುಡ್ಡು ಹೆಚ್ಚಳ ಆಗಿದೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಈಗ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಎಷ್ಟೆಷ್ಟಾಗಿದೆ ಅಂದ್ರೆ 900ರಿಂದ 2200 ರೂಪಾಯಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಅಂದ್ರೆ 900ರಿಂದ 2200ಕ್ಕೆ ಜಂಪ್ ಆಗಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ 500ರಿಂದ 1500ಕ್ಕೆ ಹೆಚ್ಚಳ ಆಗಿದೆ. ಬಿಹಾರದಲ್ಲಿ 600ರಿಂದ 2000ಕ್ಕೆ ಹೆಚ್ಚಳ ಆಗಿದೆ. ಮಹಾರಾಷ್ಟ್ರದಲ್ಲಿ 800ರಿಂದ 2000ಕ್ಕೆ ಹೆಚ್ಚಳ ಆಗಿದೆ. ಇನ್ನು ಹರಿಯಾಣದಲ್ಲಿ 1200ರಿಂದ 2500ಕ್ಕೆ ಹೆಚ್ಚಳ ಆಗಿದೆ. ಇನ್ನು ಮಧ್ಯಪ್ರದೇಶದಲ್ಲಿ 1000ದಿಂದ 3000ಕ್ಕೆ ಏರಿಕೆ ಆಗಿದೆ. ರಾಜಸ್ಥಾನದಲ್ಲಿ 750ರಿಂದ 2500ಕ್ಕೆ ಜಂಪ್ ಆಗಿದೆ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಮುಖ್ಯವಾಗಿ ಹೆಚ್ಚಿನ ದುಡ್ಡು ಮಧ್ಯಪ್ರದೇಶದಲ್ಲಿ 3000ಕ್ಕೆ ಏರಿಕೆ ಆಗಿದೆ. ಇದನ್ನ ಹೊರತುಪಡಿಸಿದ್ದೇ ಆದ್ರೆ ಹರಿಯಾಣದಲ್ಲಿ 2500, ಅದನ್ನ ಬಿಟ್ಟಿದ್ದೆ ಆದ್ರೆ ನಮ್ಮ ಕರ್ನಾಟಕ ರಾಜ್ಯ, ಹೌದು, ಟಾಪ್ 3 ಅಂತ ಹೇಳ್ಬೋದು. 2200ಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಹೆಚ್ಚಿನ ಪಿಂಚಣಿಯನ್ನ ನಮ್ಮಲ್ಲಿ ಕೂಡ ಪಡ್ಕೊಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇನ್ನು ಈ ಒಂದು ಜುಲೈ ಮತ್ತು ಆಗಸ್ಟ್ ತಿಂಗಳದು ನೀವೇ ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡ್ಕೊಳ್ಬೇಕು. ವಿಧವಾ ಮಹಿಳೆಯರು ಅಪ್ಲಿಕೇಶನ್ ಹೇಗೆ ಹಾಕೋಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು ಎಲ್ಲವೂ ಕೂಡ ನಾನು ತಿಳಿಸ್ತೀನಿ, ವರಿ ಮಾಡ್ಕೊಳ್ಬೇಡಿ, ಮುಂದೆ ನೋಡ್ತಾ ಹೋಗೋಣ. ಸೊ ಇಲ್ಲಿ ಯಾರ್ಯಾರಿಗೆ ಇನ್ನೂ ಕೂಡ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಜಮಾ ಆಗಿಲ್ಲ ಅಥವಾ ಹಿಂದಿನ ಕಂತುಗಳಲ್ಲಿ ಏನಾದ್ರೂ ಪೆಂಡಿಂಗ್ ಉಳಿದಿದ್ದಾದ್ರೆ ನೀವು ಈ ಕೆಲಸ ಮಾಡಬೇಕಾಗತ್ತೆ. ಹೌದು, ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಆ ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ, ಯಾವ ಬ್ಯಾಂಕ್ಗೆ ನಿಮ್ಮ ಒಂದು ಸರ್ಕಾರದಿಂದ ನಿಮ್ಮ ಅಕೌಂಟ್ಗೆ ಬಂದು ದುಡ್ಡು ತಲುಪತ್ತೆ, ಆ ಒಂದು ಬ್ಯಾಂಕಿನಲ್ಲಿ ನೀವೇನ್ ಮಾಡ್ಬೇಕು, ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಬೇಕು. ಆಗ ಮಾತ್ರ ನಿಮಗೆ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಅಲ್ಲಿವರೆಗೂ ಕೂಡ ದುಡ್ಡು ಜಮಾ ಆಗಲ್ಲ. ಹೌದು, ಸರ್ಕಾರವೇ ತಿಳಿಸಿದೆ, ಎಷ್ಟೊಂದು ಜನ ಬದುಕಿರೋದಿಲ್ಲ, ಆದ್ರೂ ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಕುಟುಂಬದವರು ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಸೊ ಈ ಒಂದು ಡಾಕ್ಯುಮೆಂಟ್ಸ್ ಕೊಡುವ ಕಾರಣ ಏನಪ್ಪಾ ಅಂದ್ರೆ, ನೀವು ಬದುಕಿದಿರಾ ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಕನ್ಫರ್ಮ್ ಮಾಡ್ಬೇಕಾಗತ್ತೆ. ಲೈಫ್ ಸರ್ಟಿಫಿಕೇಟ್ ಕೊಟ್ಟು ನೀವೇ ಖುದ್ದಾಗಿ ಹೋಗಿ ಕೊಟ್ರೆ ಮತ್ತಷ್ಟು ಒಳ್ಳೇದು. ಒಂದು ವೇಳೆ ನಿಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ನೋದಾದ್ರೆ ನೀವು ನಿಮ್ಮ ಮನೆಯವರನ್ನ ಕಳಿಸಿ ಒಂದು ವಿಡಿಯೋ ಕಾಲ್ ನ ಮುಖಾಂತರ ಸರ್ಕಾರಕ್ಕೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಕನ್ಫರ್ಮ್ ಮಾಡಬಹುದು. ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ಯಾರು ಲೈಫ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಮತ್ತೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇಲ್ಲ, ಈ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಸೊ ಯಾರು ಪಿಂಚಣಿದಾರರಿದ್ರೆ ನೀವು ಈ ಕೆಲಸ ಮಾಡ್ಕೊಂಡು ನೀವು ದುಡ್ಡನ್ನ ಪಡ್ಕೊಳ್ಬಹುದು. ಇದರ ಬಗ್ಗೆ ಮಾಹಿತಿ ನಾನು ಕೊಡಬೇಕಾಗಿತ್ತು. ನೀವು ಬಹಳಷ್ಟು ಜನರಿಗೆ ದುಡ್ಡು ಜಮಾ ಆಗ್ತಿರಲ್ಲ. ಸುಮಾರು 23 ಲಕ್ಷ ಮಹಿಳೆಯರನ್ನ, ಸಾರಿ ಮಹಿಳೆಯರಲ್ಲ, ಟೋಟಲಿ ಪಿಂಚಣಿದಾರನ, ಅದರಲ್ಲಿ ವಿಧವಾ ಮಹಿಳೆಯರು ಬಂದ್ರು, ಅಂಗವಿಕಲರು ಬಂದ್ರು, ಅದರಲ್ಲಿ ಈ ಒಂದು ಹಿರಿಯ ನಾಗರಿಕರು ಬಂದ್ರು. ಸೊ ಎಲ್ಲರಲ್ಲಿ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಿರಿಯ ನಾಗರಿಕರನ್ನ ತೆಗೆದುಹಾಕುವಂತಹ ಕೆಲಸ ಸರ್ಕಾರ ಮಾಡಿದೆ. ಸೊ ಯಾರ್ಯಾರು ಈ ರೀತಿ ಆಗಿದೆ, ನೀವು ಲೈಫ್ ಸರ್ಟಿಫಿಕೇಟ್ ಕೊಟ್ಟು ನೀವು ಮತ್ತೆ ಪಿಂಚಣಿಯನ್ನ ಪಡ್ಕೊಳ್ಬಹುದು. ಇನ್ನು ಸ್ನೇಹಿತರೆ, ನಾವು ಮುಖ್ಯವಾದ ಟಾಪಿಕ್ ಬರೋದಾದ್ರೆ, ಈ ಒಂದು ಯಾರು ವಿಧವಾ ಮಹಿಳೆಯರಿರ್ತೀರಿ, ನೀವು ಅಪ್ಲಿಕೇಶನ್ ಹೇಗೆ ಹಾಕ್ಬೇಕು, ಅದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು, ಎಲ್ಲವೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನಾನು ಡಾಕ್ಯುಮೆಂಟ್ಸ್ ಅನ್ನ ಹೇಳ್ತೀನಿ. ನೀವು ಎಲಿಜಿಬಿಲಿಟಿ ಇರೋದಂತದ್ದು ಏನಿಲ್ಲ. ಸೊ ನೀವು ಕರ್ನಾಟಕದ ನಿವಾಸಿ ಆಗಿರ್ಬೇಕು, ಮುಖ್ಯವಾಗಿ ಎಲಿಜಿಬಿಲಿಟಿ ಇರ್ಬೇಕಂದ್ರೆ. ಇನ್ನು ವಿಧವಾ ಮಹಿಳೆಯರು ಇರ್ತೀರಿ, ಅದರಲ್ಲಿ ಏನು ಹೆಚ್ಚಿನ ಎಲಿಜಿಬಿಲಿಟಿ ಇರ್ಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಹತ್ರ ಒಂದು ಬಡತನ ರೇಖೆಗಿಂತ ಕೆಳಗಡೆ ಇದ್ರೆ, BPL ration card ಇದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗುತ್ತೆ. APL ಇದ್ರೆ ಒಂದು ರೇಂಜ್ ನಲ್ಲಿ ಜಮಾ ಆಗುತ್ತೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ದುಡ್ಡು ಬರುತ್ತೆ. ಇನ್ನು ನಾವು ನೋಡೋದಾದ್ರೆ ಪತಿಯ ಮರಣ ಪ್ರಮಾಣ ಪತ್ರ. ಸೊ ಮರಣ ಆಗಿರ್ತಕ್ಕಂತಹ ಪ್ರಮಾಣ ಪತ್ರವನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ಮೊದಲು ಅವರು ಮರಣ ಉತ್ತಾರನ ತೆಗೆಸ್ಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡ್ ನಿಮ್ಮದು ಬೇಕಾಗತ್ತೆ, ರೇಷನ್ ಕಾರ್ಡ್ ಕೂಡ ಬೇಕಾಗತ್ತೆ. ಅದು BPL ಆಗಿದ್ರೆ ಹೆಚ್ಚಿನ ದುಡ್ಡು ಬರಬಹುದು, APL ಆಗಿದ್ರೆ ಒಂದು ರೇಂಜ್ ನಲ್ಲಿ ಬರಬಹುದು. ಇನ್ನು ವೋಟರ್ ID, ಹೌದು, ವೋಟರ್ ID ಕೂಡ ಬೇಕಾಗತ್ತೆ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಹೌದು, ಈಗ ಒಂದು ಬ್ಯಾಂಕ್ ಪಾಸ್ಬುಕ್ ಮುಖ್ಯವಾಗಿದೆ. ನಿಮಗೆ ದುಡ್ಡು ಜಮಾ ಆಗ್ಬೇಕಂದ್ರೆ ಬ್ಯಾಂಕ್ ಪಾಸ್ಬುಕ್ ಬೇಕೇ ಬೇಕು. ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ, ಹೌದು, ನಿಮ್ಮ ವಯಸ್ಸಿನ ಪುರಾವೆ ಮತ್ತು ಇನ್ಕಮ್ ಕಾಸ್ಟ್ ಬೇಕಾಗತ್ತೆ. ಎಷ್ಟು ಇನ್ಕಮ್ ಇದೆ, ವಾರ್ಷಿಕ ಆದಾಯ ಎಷ್ಟು, ಅದನ್ನು ಬೇಕಾಗತ್ತೆ. ಜಾತಿ ಪ್ರಮಾಣ ಪತ್ರ, ಹೌದು, ಇದು ಕೂಡ ಬೇಕು. ನಿಮ್ಮ ಜಾತಿ ಯಾವುದು ಅಂತಕ್ಕಂಥದ್ದನ್ನ ಸರ್ಕಾರ ಕೇಳ್ತಾ ಇದೆ. ಹಾಗಾಗಿ ನಿಮ್ಮ ಜಾತಿ ಕೂಡ ಆದಾಯ ಒಂದು ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ, ಕಾಸ್ಟ್ ಇನ್ಕಮ್. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ 2 ಬೇಕು. ಹೌದು, 2 ಎಮರ್ಜೆನ್ಸಿಗೆ ಒಂದು ಬೇಕು, ಒಂದಂತೂ ಬೇಕಾಗತ್ತೆ. ಇನ್ನು ಮೊಬೈಲ್ ಸಂಖ್ಯೆ ಬೇಕಾಗತ್ತೆ. ಆ ಮೊಬೈಲ್ ಸಂಖ್ಯೆ ಬ್ಯಾಂಕ್ ಪಾಸ್ಬುಕ್ಗೆ, ಆಧಾರ್ ಕಾರ್ಡ್ಗೆ, ಉಳಿದ ಡಾಕ್ಯುಮೆಂಟ್ಸ್ ಗಳಿಗೆ ಲಿಂಕ್ ಆಗಿರಲೇಬೇಕು. ಆಗ ಮಾತ್ರ ನಿಮ್ಮ ಮೊಬೈಲ್ ಸಂಖ್ಯೆಗೆ OTP ಬರುತ್ತೆ. ಆವಾಗ ನೀವು ಅದರಿಂದ OTP ಹೇಳಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಇನ್ನು ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ನೀವು ಇಲ್ಲೇ ವಾಸಸ್ಥಳ ನಿಮ್ದಿದೆ, ನೀವು ಇಲ್ಲೇ ವಾಸವಾಗಿರ್ತೀರಿ, ನೀವು ಇಲ್ಲೇ ಇರ್ತೀರಿ, ಅದು ಪರ್ಮನೆಂಟ್ ವಾಸಸ್ಥಳ ಇರಬೇಕು. ಆಗ ಮಾತ್ರ ಇದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ. ಇನ್ನು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ನಾಡ ಕಚೇರಿಗೆ ಹೋಗಿ ನೀವು ಅಪ್ಲೈ ಅನ್ನ ಮಾಡ್ಕೊಳ್ಬಹುದು. ಹೌದು, ನಾಡ ಕಚೇರಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಬಹುದು, ಯಾವುದೇ ತೊಂದರೆ ಇರೋದಿಲ್ಲ, ಅಪ್ಲಿಕೇಶನ್ ಹಾಕಬಹುದು. ಹೆಚ್ಚಿನ ಮಾಹಿತಿಗಾಗಿ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಕೂಡ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಸೊ ಇಷ್ಟು ನಿಮ್ಗೆ ಡಾಕ್ಯುಮೆಂಟ್ಸ್ ಬೇಕು, ಎಲಿಜಿಬಿಲಿಟಿ ಇರಬೇಕು, ಇಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕಂತ ನಾನು ತಿಳಿಸಿದ್ದೀನಿ. ಸೊ ಇದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಸಪರೇಟ್ ಆಗಿ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡಿ ತಿಳಿಸ್ತೀನಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.